ಕಡೆಗೂ ಉತ್ತರ ಪ್ರದೇಶದಲ್ಲಿ ಇಂಡಿಯಾ ಮೈತ್ರಿಕೂಟದ ಪ್ರಮುಖ ಪಕ್ಷಗಳಾದ ಕಾಂಗ್ರೆಸ್ ಮತ್ತು ಎಸ್ಪಿ ನಡುವೆ ಸೀಟ್ ಹಂಚಿಕೆ ಯಶಸ್ವಿಯಾಗೋದ್ರೊಂದಿಗೆ ಮಹತ್ವದ ಬೆಳವಣಿಗೆಯಾಗಿದೆ. ಕಳೆದ ನಾಲ್ಕೈದು ದಿನಗಳ ಹಿಂದೆ ಸೀಟ್ ಹಂಚಿಕೆ ಅಂತಿಮಗೊಂಡ ಹಿನ್ನೆಲೆಯಲ್ಲಿ ಭಾರತ್ ಜೋಡೋ ನ್ಯಾಯ ಯಾತ್ರೆಯಲ್ಲಿ ಎಸ್ಪಿ ನಾಯಕ ಅಖಿಲೇಶ್ ಯಾದವ್ ಪಾಲ್ಗೊಂಡು ಬಿಜೆಪಿ ಹಟಾವೋ ದೇಶ್ ಬಚಾವೋ ಅಂತ ಕರೆ ನೀಡಿದ್ದಾರೆ. ವಿಧಾನಸಭೆ ಚುನಾವಣೆ ವೇಳೆ ಎರಡೂ ಪಕ್ಷಗಳ ನಡುವೆ ತಲೆದೂರಿದ್ದಂತಹ ಮುನಿಸು ಶಮನವಾಗಿ ಈಗ ಆತ್ಮವಿಶ್ವಾಸದೊಂದಿಗೆ ಲೋಕಸಭೆ ಚುನಾವಣೆ ಎದುರಿಸುವಂತಹ ವಾತಾವರಣವೊಂದು ನಿರ್ಮಾಣ ಆದಂತಾಗಿದೆ. ಈ ಹೊತ್ತಿನಲ್ಲಿ ಯುಪಿಯಲ್ಲಿನ ಕಾಂಗ್ರೆಸ್ ಎಸ್ಪಿ ಮೈತ್ರಿಯ ಮಹತ್ವ ಎಷ್ಟಿದೆ, ಅದೇ ವೇಳೆ ಅದರ ಎದುರಿನ ಸವಾಲುಗಳು ಏನೇನಿವೆ ಅನ್ನೋದನ್ನ ಒಮ್ಮೆ ನೋಡ್ಬೇಕು. ಒಂದು ಮುಖ್ಯ ವಿಚಾರ ಏನಂದ್ರೆ, ಮೈತ್ರಿಯಲ್ಲಿನ ಪಕ್ಷಗಳೆರಡು ಉತ್ತರ ಪ್ರದೇಶದಲ್ಲಿ ಸೀಟ್ ಹಂಚಿಕೆಯನ್ನ ಇಷ್ಟು ನಿಖರವಾಗಿ ಘೋಷಣೆ ಮಾಡ್ಕೊಂಡಿರೋದು ಇದೇ ಮೊದಲು. ಎನ್ ಡಿ ಎ ಇಂಥ ಎದೆಗಾರಿಕೆಯನ್ನ ತೋರಿಸೋದಕ್ಕೆ ಹಿಂಜರಿಯತ್ಲೇ ಇದೆ. ಈಗಾಗಲೇ ಅದೇ ಕಾರಣಕ್ಕೆ ಎನ್ ಡಿ ಎ ಒಳಗೆ ಅಸಮಾಧಾನಗಳು ಎದ್ದಿವೆ ಅನ್ನುವಂಥ ಮಾತುಗಳು ಇವೆ. ಹಾಗಾದ್ರೆ ಕಾಂಗ್ರೆಸ್ ಮತ್ತು ಎಸ್ಪಿ ಮಧ್ಯ ಮೈತ್ರಿ ಸಾಧ್ಯವಾದದ್ದು ಹೇಗೆ? ಅದು ಹೇಗೆ ಪರಿಣಾಮಕಾರಿಯಾಗಬಲ್ಲದು? ಲೋಕಸಭೆ ಚುನಾವಣೆಗೆ ಕಾಂಗ್ರೆಸ್ ಮತ್ತು ಎಸ್ಪಿ ನಡುವಿನ ಸೀಟ್ ಹಂಚಿಕೆ ಒಪ್ಪಂದದ ಪ್ರಕಾರ ಉತ್ತರ ಪ್ರದೇಶದ ಎಂಬತ್ತು ಲೋಕಸಭೆ ಕ್ಷೇತ್ರಗಳ ಪೈಕಿ ಎಸ್ಪಿ ಅರವತ್ಮೂರು ಸ್ಥಾನಗಳಲ್ಲಿ ಮತ್ತು ಕಾಂಗ್ರೆಸ್ ಹದಿನೇಳರಲ್ಲಿ ಸ್ಪರ್ಧೆ ಮಾಡಲಿದೆ. ರಾಯ್ಬರೇಲಿ, ಅಮೇಥಿ, ವಾರಣಾಸಿ, ಕಾನ್ಪುರ್ ಸಿಟಿ, ಫತೇಪುರ್ ಸಿಕ್ರಿ, ಬನ್ಸ್ಗಾಂವ್, ಸಹರಾನ್ಪುರ್, ಪ್ರಯಾಗ್ರಾಜ್, ಮಹಾರಾಜ್ಗಂಜ್, ಅಮ್ರೋಹಾ, ಝಾನ್ಸಿ, ಬುಲಂದ್ಶಹರ್, ಗಾಜಿಯಾಬಾದ್, ಮಥುರಾ, ಸೀತಾಪುರ, ಬಾರಾಬಂಕಿ ಮತ್ತು ದಿಯೋರಿಯಾದಲ್ಲಿ ಕಾಂಗ್ರೆಸ್ ಸ್ಪರ್ಧೆ ಮಾಡಲಿದೆ ಅಂತ ಎಸ್ಪಿ ರಾಜ್ಯ ಘಟಕದ ಮುಖ್ಯಸ್ಥ ನರೇಶ್ ಉತ್ತಮ್ ಪಟೇಲ್ ಹೇಳಿದ್ದಾರೆ. ರಾಯ್ಬರೇಲಿ, ಅಮೇಥಿ ಮತ್ತು ವಾರಣಾಸಿ ಮೂರು ಪ್ರಮುಖ ಸ್ಥಾನಗಳನ್ನ ಎಸ್ಪಿ ಕಾಂಗ್ರೆಸ್ಗೆನೆ ಬಿಟ್ಕೊಟ್ಟಿದೆ. ವಾರಣಾಸಿ ಪ್ರಧಾನಿ ನರೇಂದ್ರ ಮೋದಿ ಅವರ ಕ್ಷೇತ್ರ ಆಗಿದ್ರೆ, ಅಮೇಥಿಯಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಬಿಜೆಪಿಯ ಸ್ಮೃತಿ ಇರಾನಿ ವಿರುದ್ಧ ರಾಹುಲ್ ಗಾಂಧಿ ಅವರು ಸೋತಿದ್ರು. ರಾಯ್ಬರೇಲಿ ಸೋನಿಯಾ ಗಾಂಧಿ ಅವರು ಆರೋಗ್ಯದ ಕಾರಣಕ್ಕಾಗಿ ತೆರವು ಮಾಡುವವರೆಗೆ ಮತ್ತು ರಾಜ್ಯಸಭೆಗೆ ಹೋಗುವವರೆಗೂ ಅವರ ಕ್ಷೇತ್ರ ಆಗಿದೆ. ಸೀಟ್ ಹಂಚಿಕೆಯಾದ ಬೆನ್ನಲ್ಲೇ ಆಗ್ರಾದಲ್ಲಿ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಅವರ ಭಾರತ್ ಜೋಡೋ ನ್ಯಾಯ ಯಾತ್ರೆಯಲ್ಲಿ ಅಖಿಲೇಶ್ ಯಾದವ್ ಭಾನುವಾರ ಸೇರ್ಕೊಂಡ್ರು. ನ್ಯಾಯಯಾತ್ರೆಯಲ್ಲಿ ಸಭೆಯನ್ನ ಉದ್ದೇಶಿಸಿ ಮಾತನಾಡಿದ ಯಾದವ್, ಮುಂದಿನ ದಿನಗಳಲ್ಲಿ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನವನ್ನ ಉಳಿಸೋದೇ ಒಂದು ದೊಡ್ಡ ಸವಾಲು ಅಂತ ಹೇಳಿದ್ರು. ಯಾತ್ರೆ ಅಲಿಗಢ್ ವಿಭಾಗದಿಂದ ಅಮ್ರೋಹ್, ಸಂಭಾಲ್, ಬುಲಂದ್ ಶಹರ್, ಅಲಿಗಢ್, ಹತ್ರಾಸ್ ಮೂಲಕ ಆಗ್ರಾ ವಿಭಾಗವನ್ನ ಪ್ರವೇಶ ಮಾಡ್ತು. ಅಲ್ಲಿ ಎಸ್ಪಿ ಮುಖ್ಯಸ್ಥರು ಸೇರ್ಕೊಂಡ್ರು. ರಾಹುಲ್ ಗಾಂಧಿ ಅವರೊಂದಿಗೆ ಜಂಟಿ ಸಾರ್ವಜನಿಕ ಭಾಷಣವನ್ನ ಮಾಡಿದ್ರು. ಇವತ್ತು ರೈತರು ಸರ್ಕಾರದ ವಿರುದ್ಧ ನಿಂತಿದ್ದಾರೆ. ಸರ್ಕಾರ ರೈತರ ಶಕ್ತಿಗೆ ಹೆದರ್ತಾ ಇದೆ. ಹಿಂದುಳಿದ ವರ್ಗಗಳು, ದಲಿತರು ಮತ್ತು ಅಲ್ಪಸಂಖ್ಯಾತ ಸಮುದಾಯಗಳಿಗೆ ಬಿಜೆಪಿ ನೀಡಬೇಕಾದಂತಹ ಗೌರವವನ್ನ ನೀಡಿಲ್ಲ ಅಂತ ಅಖಿಲೇಶ್ ಆರೋಪ ಮಾಡಿದ್ದಾರೆ. ಈ ಅಂಶ ಅಂದ್ರೆ ಸಾಮಾಜಿಕ ನ್ಯಾಯದ ವಿಚಾರ ಕಾಂಗ್ರೆಸ್ ಮತ್ತು ಎಸ್ಪಿ ಎರಡೂ ಒಂದಾಗುವಲ್ಲಿ ಪಾತ್ರವನ್ನ ವಹಿಸಿದೆ. ಇದರೊಡನೆ ಚುನಾವಣಾ ಅನಿವಾರ್ಯತೆಗಳು ಕೂಡ ಅವೆರಡೂ ಪಕ್ಷಗಳನ್ನ ಹತ್ತಿರ ತಂದಿವೆ ಅನ್ನೋದು ಕೂಡ ಇಲ್ಲಿ ಸ್ಪಷ್ಟ ಆಗುತ್ತೆ. ಕಳೆದ ಒಂದು ವರ್ಷದಿಂದ ಎಸ್ಪಿ ನಾಯಕ ಅಖಿಲೇಶ್ ಯಾದವ್ ಪಿಡಿಎ ಸೂತ್ರವನ್ನ ರೂಪಿಸಿದ್ದಾರೆ. ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರನ್ನ ಕ್ರೋಢೀಕರಿಸುವಂತಹ ಸೂತ್ರ ಅದು.
ಹಿಂದಿನ ಚುನಾವಣೆಗಳಲ್ಲಿನ ಮತದಾನದ ಮಾದರಿಗಳನ್ನ ಗಮನಿಸಿದ್ರೆ ಬಿಜೆಪಿ ಮತ್ತದರ ಮಿತ್ರ ಪಕ್ಷಗಳು ಯಾದವೇತರ ಒಬಿಸಿಗಳು ಮತ್ತು ಜಾಟವೇತರ ದಲಿತ ಮತಗಳ ಗಣನೀಯ ಪಾಲನ್ನ ಹೊಂದಿದೆ. ಆದ್ರೆ ಆ ಮತದಾರರಲ್ಲಿ ಹೆಚ್ಚಿನವರು ಬಿಜೆಪಿಯಿಂದ ಭ್ರಮ ನಿರಸಕ್ಕೊಳಗಾಗಿದ್ದಾರೆ ಅನ್ನೋದನ್ನ ಕೂಡ ಎಸ್ಪಿ ತಿಳಿದಿದೆ. ಇದಕ್ಕೆ ಕಾರಣ ಈ ಸಮುದಾಯಗಳು ಎದುರಿಸ್ತಾ ಇರುವಂತಹ ಕೃಷಿ ಸಮಸ್ಯೆಗಳು, ಹಣದುಬ್ಬರ ಮತ್ತು ನಿರುದ್ಯೋಗದಂತಹ ಅಂಶಗಳು. ರಾಷ್ಟ್ರ ಮಟ್ಟದಲ್ಲಿ ರಾಹುಲ್ ಗಾಂಧಿ ಅವರ ಭಾರತ್ ಜೋಡೋ ಯಾತ್ರೆಯ ಎರಡನೇ ಹಂತ ನ್ಯಾಯ ಯಾತ್ರೆಯಾಗಿದೆ. ಬಿಜೆಪಿ ಏನನ್ನೋದನ್ನ, ಅದರ ನಿಜ ಬಣ್ಣವನ್ನ ಈ ಯಾತ್ರೆಯ ಮೂಲಕ ರಾಹುಲ್ ಹೇಳ್ತಾ ಬಂದಿದ್ದಾರೆ. ನಿರಂತರವಾಗಿ ಜಾತಿ ಗಣತಿ, ಸಾಮಾಜಿಕ ಆರ್ಥಿಕ ನ್ಯಾಯ ಮತ್ತು ನಿರುದ್ಯೋಗದ ಸಮಸ್ಯೆಯನ್ನ ಕಾಂಗ್ರೆಸ್ ಎತ್ತುತ್ತಿರೋದ್ರೊಂದಿಗೆ ದೇಶದ ದಲಿತರು ಮತ್ತು ಒಬಿಸಿಗಳಿಗೆ ಬಿಜೆಪಿಯಿಂದ ಸುರಕ್ಷತೆ ಇಲ್ಲ ಅನ್ನೋದನ್ನ ಮನಗಾಣಿಸುವಂತಹ ಯತ್ನದಲ್ಲಿದೆ. ಇನ್ನು ಮತಗಳನ್ನು ಸೆಳೆಯುವಂತಹ ವಿಚಾರ, ಸಿಎಸ್ಡಿಎಸ್ ದತ್ತಾಂಶದ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಎಸ್ಪಿ ಯಶಸ್ವಿಯಾಗಿರೋದು ಮುಸ್ಲಿಂ ಮತ್ತು ಯಾದವ ಮತಗಳ ದೊಡ್ಡ ಪಾಲನ್ನ ಪಡೆಯುವಲ್ಲಿ. ಇದೇ ವೇಳೆ ದಲಿತರು ಮತ್ತು ಒಬಿಸಿಗಳನ್ನ ಸೆಳೆಯೋದಿಕ್ಕೆ ಅದಕ್ಕೆ ಸಾಧ್ಯ ಆಗ್ಲಿಲ್ಲ. ಇನ್ನೊಂದ್ ಕಡೆ ಕಳೆದ ಬಾರಿ ಕಾಂಗ್ರೆಸ್ಗೂ ಅದು ಚುನಾವಣಾ ಹೋರಾಟದಲ್ಲಿ ಪ್ರಬಲವಾಗಿಲ್ಲ ಅನ್ನುವಂಥ ಕಾರಣಕ್ಕೆ ಜನರು ಅದಕ್ಕೆ ಮತ ಹಾಕ್ಲಿಲ್ಲ. ಈಗ ಅವೆರಡೂ ಪಕ್ಷಗಳು ಮೈತ್ರಿಯಲ್ಲಿರೋದ್ರಿಂದ ಹಾಗೆ ಮತಗಳು ಕೈತಪ್ಪಿ ಹೋಗೋದನ್ನ ತಡಿಬಹುದು. ಬಹುಪಾಲು ಮುಸ್ಲಿಂ ಮತದಾರರು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಮಹಾಘಟಬಂಧನ್ಗೆ ಮತ ಹಾಕಿದ್ರು, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕಾಂಗ್ರೆಸ್ಗೆ ಮತ ಹಾಕ್ತೇವೆ ಅಂತ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ ಅಂತ ಸಮೀಕ್ಷೆಗಳು ಹೇಳಿವೆ. ಹಾಗಾಗಿ ಚುನಾವಣಾ ಅನಿವಾರ್ಯತೆಗಳು ಮತ್ತು ಸೈದ್ಧಾಂತಿಕ ಸಾಮ್ಯತೆ ಅವೆರಡು ಪಕ್ಷಗಳನ್ನ ಒಟ್ಟಿಗೆ ತಂದಿವೆ. ಯುಪಿಯಲ್ಲಿ ಈ ಮೈತ್ರಿ ಏನ್ ಸಾಧಿಸಬಹುದು? ಬರುವ ಚುನಾವಣೆಯಲ್ಲಿ ಇಂಡಿಯಾ ಮೈತ್ರಿಕೂಟ ಸುಮಾರು ಐವತ್ತೈದು ಸ್ಥಾನಗಳಿಗೆ ಎನ್ ಡಿ ಎ ಕಟ್ಟಿ ಹಾಕಬಹುದು ಅನ್ನೋದೊಂದು ಲೆಕ್ಕಾಚಾರವನ್ನ ಹಾಕ್ಲಾಗ್ತಾ ಇದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅರವತ್ನಾಲ್ಕು ಸೀಟುಗಳನ್ನ ಅದು ಗೆದ್ದಿತ್ತು. ಬಿಜೆಪಿಯನ್ನ ಹಾಕ್ ಕಟ್ಟಿ ಹಾಕೋದು ಇಂಡಿಯಾ ಮೈತ್ರಿಕೂಟಕ್ಕೆ ಸಾಧ್ಯ ಆಗಬಹುದಾ? ಇದು ಕಾಂಗ್ರೆಸ್ ಮತ್ತು ಎಸ್ ಪಿ ಎದುರಿರುವಂತಹ ಸವಾಲು. ಜನರಿಗಾಗಿ ಏನನ್ನೂ ಮಾಡದಿದ್ರು ಬಿಜೆಪಿಯ ಬಳಿ ಅಧಿಕಾರ ಇದೆ, ಹಣಬಲ ಇದೆ, ಜನಬಲ ಇದೆ. ರಾಹುಲ್ ಗಾಂಧಿ ಅವರ ಜನಪ್ರಿಯತೆ ಹೆಚ್ಚಿರೋದು ನಿಜಾನೇ, ಆದ್ರೂ ಮೋದಿ ಅವರ ಜನಪ್ರಿಯತೆಯನ್ನ ಮೀರಿ ಹೋಗೋದಿಕ್ ಸಾಧ್ಯ ಇಲ್ಲ. ಇನ್ನೊಂದ್ ಕಡೆ ಪ್ರತಿಪಕ್ಷಗಳ ಪ್ರಯತ್ನಗಳ ಹೊರತಾಗಿಯೂ ಬಿಜೆಪಿಯ ರಾಮ್ ರೋಟಿ ಮತ್ತು ರಾಷ್ಟ್ರ ಅನ್ನೋದ್ರ ಹೊಳಪು ಕುಂದಿಲ್ಲ. ಆದ್ರೂ ಕಾಂಗ್ರೆಸ್ ಎಸ್ಪಿ ಮೈತ್ರಿ ಬಿಜೆಪಿ ವಿರೋಧಿ ನಿರೂಪಣೆಯೊಂದಿಗೆ ಚುನಾವಣೆಯನ್ನ ಎದುರಿಸಲಿದೆ. ಯುಪಿಯಲ್ಲಿ ಬಿಎಸ್ಪಿ ಅಧಿಕಾರ ಕಳೆದುಕೊಂಡು ಹನ್ನೆರಡು ವರ್ಷಗಳೇ ಕಳೆದಿವೆ, ಮತ್ತದು ಅವತ್ತಿನಿಂದ ಚೇತರಿಸಿಕೊಂಡೇ ಇಲ್ಲ. ಅಲ್ಲಿ ಅಸಮಾಧಾನ ಹೊಂದಿರುವವರು ದೊಡ್ಡ ಪ್ರಮಾಣದಲ್ಲೇ ಇದ್ರು ಕಾಂಗ್ರೆಸ್ ಪಾಲಿಗೆ ಎಸ್ಪಿ ಪಾಲಿಗೆ ಅವರು ದೂರಾನೇ ಇದ್ದಾರೆ. ಹೀಗಿರುವಾಗ ಎಸ್ಪಿ ಕಾಂಗ್ರೆಸ್ ಮೈತ್ರಿ ಜನರಿಗೆ ಯಾವ ಸಂದೇಶವನ್ನ ಕೊಡ್ಲಿದೆ ಅನ್ನೋದ್ರ ಮೇಲೆ, ಎಂಥ ಅಭ್ಯರ್ಥಿಗಳನ್ನ ಆರಿಸುತ್ತೆ ಅನ್ನೋದ್ರ ಮೇಲೆ ಅದರ ಯಶಸ್ಸು ನಿರ್ಧಾರ ಆಗಲಿದೆ. ಈಗಿರುವಂತಹ ಅವಕಾಶವನ್ನ ಅವೆರಡೂ ಪಕ್ಷಗಳು ಪ್ರಾಮಾಣಿಕವಾಗಿ ಸಾಮಾಜಿಕ ಕಳಕಳಿಯೊಂದಿಗೆ ಸದುಪಯೋಗ ಮಾಡಿಕೊಂಡಲ್ಲಿ ಕಡೇ ಪಕ್ಷ ಬಿಜೆಪಿಯನ್ನೇ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಗೆದ್ದದಕ್ಕಿಂತ ಕಡಿಮೆ ಸ್ಥಾನಗಳಿಗೆ ಕಟ್ಟಿ ಹಾಕೋದು ಸಾಧ್ಯ ಆಗಬಹುದು. ಅಷ್ಟು ಮಾಡಿದ್ರೂ ಅದು ಮೈತ್ರಿಯ ಗಮನಾರ್ಹ ಸಾಧನೆನೇ ಆಗಲಿದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.